ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. 7ನೇ ತರಗತಿ ವಿಜ್ಞಾನ ಭಾಗ 2. ಇದು ಮೊದಲನೇದಾಗಿ ಬರುವಂಥ ಪಾಠ 7, ಪ್ರಾಣಿಗಳ ಮತ್ತು ಸಸ್ಯಗಳಲ್ಲಿ ಸಾಗಾಣಿಕೆ. ಪ್ರಾಣಿಗಳು ಮತ್ತು ಸಸ್ಯಗಳಲ್ಲಿ ಸಾಗಾಣಿಕೆ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇದಾಗಿದೆ. ಈ ಒಂದು ಕೊನೆಯದಲ್ಲಿ ಬರುವಂಥ ಪಾಠದ ಪ್ರಶ್ನೋತ್ತರಗಳು ಇವು. ಸೊ ಅಭ್ಯಾಸದ ಲೆಕ್ಕಗಳನ್ನು ಮೊದಲನೇದಾಗಿ ನಾವು ಮಾಡ್ತಾ ಹೋಗಿದ್ದೀವಿ ಬುಕ್ಕಲ್ಲಿ. ಅದೇ ರೀತಿ ನೀವು ಮಾಡ್ಕೊಳ್ಳಿ ಮಕ್ಕಳ ಅಂತ ಹೇಳ್ತಾ ತೋರಿಸ್ತಾ ಇದ್ದೀವಿ. ಪ್ರಾಣಿಗಳು ಮತ್ತು ಸಸ್ಯಗಳಲ್ಲಿ ಸಾಗಾಣಿಕೆ. ಮೊದಲನೇದಾಗಿ ಕಾಲಂ ಹೊಂದಿಸಿ ಬರೆಯಂತ ಒಂದು ಕೊಟ್ಟಿದ್ದಾರೆ. ಪತ್ರರಂಧ್ರಕ್ಕೆ ಎ ನೀರಿನ ಹೀರುವಿಕೆ ಕೊಟ್ಟಿದ್ದಾರೆ. ಇದರಲ್ಲಿ ಕರೆಕ್ಟಾದ ಉತ್ತರ ಬಾಷ್ಪ ವಿಸರ್ಜನೆ. ಅದೇ ರೀತಿ ನಾನು ಇಲ್ಲಿ ಕಾಲಮ್ 1 ಕಾಲಮ್ 2 ಅಂತ ಸರಿಯಾದ ಉತ್ತರಗಳನ್ನು ಬರೆದಿದ್ದೀವಿ. ತದನಂತರ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಎಂದಿದ್ದಾರೆ. ಇಲ್ಲಿ ಪುಸ್ತಕದಲ್ಲಿ 2 ಬಿಟ್ಟ ಸ್ಥಳ ಅಂತ ಒಂದು 7 ಬಿಟ್ಟ ಸ್ಥಳ ಇದ್ದಾವೆ. ಅವುಗಳ ಉತ್ತರಗಳನ್ನು ನಾವಿಲ್ಲಿ ಬರೆದಿದ್ದೀವಿ. ನೀವು ಕೂಡ ನೋಡಿಕೊಂಡು ಇದೇ ರೀತಿ ಬರೀರಿ ಅಂತ ಹೇಳ್ತಾ, ಇನ್ನು ಥರ್ಡ್ ಕ್ವಶನ್, ಸರಿಯಾದ ಉತ್ತರವನ್ನು ಆರಿಸಿ. ಇಲ್ಲಿ ಒಂದು ಪ್ರಶ್ನೆಗೆ 4 ಅಬ್ಜೆಕ್ಟಿವ್ ಟೈಪ್ ಕ್ವಶನ್ ಆನ್ಸರ್ ಕೊಟ್ಟಿರ್ತಾರೆ. ಅದರಲ್ಲಿ ಸರಿಯಾದ ಉತ್ತರನ ನೀವು ನೋಡಬೇಕಾಗತ್ತೆ. ಸರಿಯಾದ ಉತ್ತರ ಜೈಲಮ್, ನಾವು ಸರಿಯಾದ ಉತ್ತರವನ್ನು ಬರೆದ್ಬಿಟ್ಟಿದ್ದೀವಿ ಡೈರೆಕ್ಟಾಗಿ. ಅದೇ ರೀತಿ ನೀವು ಕೂಡ ಬರೀರಿ. ಎ ಮತ್ತು ಬಿ ಕೊಟ್ಟಿದ್ದಾರೆ, ಅದರಲ್ಲಿ ಕ್ವಶನು ಸರಿಯಾದ ಉತ್ತರವನ್ನು ಬರೀಲಿ. ಎರಡನೇದ್ರೊಳಗೆ ಮಂದ ಬೆಳಕಿನಲ್ಲಿ ಅನ್ನೋ ಒಂದು ಸರಿಯಾದ ಉತ್ತರ. ಇನ್ನು ಫೋರ್ತ್ ಕ್ವಶನ್, ಸಸ್ಯ ಅಥವಾ ಪ್ರಾಣಿಯಲ್ಲಿ ಪದಾರ್ಥಗಳ ಸಾಗಾಣಿಕೆ ಏಕೆ ಅವಶ್ಯಕ ವಿವರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಅದಕ್ಕೆ ಉತ್ತರವನ್ನು ನಾವು ಬರೆದಿದ್ದೀವಿ. ಇದೇ ರೀತಿ ನೀವು ಕೂಡ ಬರ್ಕೊಳ್ಳಿ. ಅದೇ ರೀತಿ ಐದನೇ ಪ್ರಶ್ನೆಗೆ ಉತ್ತರ, ಆರನೇ ಪ್ರಶ್ನೆಗೆ ಉತ್ತರ, ಏಳನೇ ಪ್ರಶ್ನೆಗೆ ಉತ್ತರ, ಎಂಟನೇ ಪ್ರಶ್ನೆಗೆ. ಅದೇ ರೀತಿ 13 ಪ್ರಶ್ನೆಗಳಿದ್ದಾವೆ. ಇದು 9, 10, 11. ನೀವು ವಿಡಿಯೋನ ಕ್ಲಿಯರಾಗಿ ನೋಡೋಕ್ಕಾಗಲಿಲ್ಲ ಅಂದರೆ ಪಾಸ್ ಮಾಡಿ ನೀಟಾಗಿ ನೋಡಿಕೊಂಡು ಮಾಡಿ. ಇದು 12. ಕೊನೆಯದಾಗಿ ಒಂದು 13ನೇ ಪ್ರಶ್ನೆ ಇದೆ. ಏನು ಅಂತಂದರೆ, ಮಾನವನ ವಿಸರ್ಜನಾಂಗ ವ್ಯೂಹದ ಚಿತ್ರ ಬಿಡಿಸಿ ವಿವಿಧ ಭಾಗಗಳನ್ನು ಗುರುತಿಸಿ ಎಂದಿದ್ದಾರೆ. ಇಲ್ಲಿ ಈ ರೀತಿ ಈ ಒಂದು ಏನು ಸಸ್ಯಗಳಲ್ಲಿ ಪ್ರಾಣಿಗಳು ಮತ್ತು ಸಸ್ಯಗಳಲ್ಲಿ ಸಾಗಾಣಿಕೆ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.